ಹಾಯ್, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯಿತು ನಿಮ್ಮ ಜೊತೆ ಮಾತಾಡಿ. ಎಲ್ಲರೂ ಹೇಗಿದ್ದೀರಾ? ಇವತ್ತು ತುಂಬ ಖುಷಿಯಿಂದ ವಿಡಿಯೋ ಮಾಡ್ತಿದ್ದೀನಿ. ಮತ್ತು ಎಲ್ಲರಿಗೂ ಮೊದಲನೇದಾಗಿ ಕ್ಷಮೆ ಕೇಳಬೇಕು. ಇತ್ತೀಚೆಗೆ ಸರಿಯಾಗಿ ವಿಡಿಯೋ ಮಾಡೋಕ್ಕೆ ಆಗ್ತಿಲ್ಲ, ತುಂಬ ಪ್ರಾಬ್ಲಮ್ ಆಗ್ತಿದೆ. ನನಗೂ ತುಂಬ ಬೇಜಾರಾಗ್ತಿದೆ. ಏನು ಮಾಡೋದು, ನಾವು ಅನ್ಕೊಂಡಂಗೆ ಎಲ್ಲ ಆಗಲ್ಲ ಅಲ್ವಾ? ನಾನು ಇವತ್ತು ಕರೆಕ್ಟಾಗಿ, ಇವತ್ತು ಅಷ್ಟೇ ಕರೆಕ್ಟಾಗಿ ನಾಲ್ಕು ವೀಡಿಯೋ ಹಾಕಬೇಕು ಅಂತ ಅಂದ್ಕೊಂಡೆ, ಆದರೆ ಆಗಲೇ ಇಲ್ಲ. ನಾನು ವೀಡಿಯೋಸ್ ಮಾಡೋದು ಮತ್ತು ಎಡಿಟ್ ಮಾಡೋದು ನಾನು ಎಲ್ಲ ಫೋನಲ್ಲೇ ಮಾಡೋದು. ಅದು ಅಲ್ಲದೆ ಫೋನು ಏನು ಅಷ್ಟೊಂದು ಒಳ್ಳೆ ಫೋನ್ ಅಲ್ಲ, ಸ್ವಲ್ಪ ಫೋನ್ ಕೂಡ ಹಾಳಾಗಿದೆ. ಅದರಲ್ಲೂ ಕಷ್ಟಪಟ್ಟು ಮಾಡಲೇಬೇಕು ಅಂತ ಮಾಡ್ತಿದ್ದೆ. ಬರೀ ಎರಡು ವಿಡಿಯೋ ಒಂದು ವಿಡಿಯೋ ಈ ರೀತಿ ಆಗ್ತಿದೆ. ಈಗ ಒಂದು ಮೂರು ದಿನ ಒಂದು ವಿಡಿಯೋನೂ ಹಾಕಿಲ್ಲ. ನನಗೂ ನಿಮ್ಮಷ್ಟೇ ಬೇಜಾರಾಗಿದೆ, ತುಂಬ ಬೇಜಾರಾಯಿತು. ಸಾರಿ. ನಾನು ನಾಳೆಯಿಂದ ಕರೆಕ್ಟಾಗಿ ವಿಡಿಯೋ ಮಾಡ್ತೀನಿ ಅಂತ ಹೇಳ್ಬೋದು. ಇವತ್ತಿಗೇನು ಇಲ್ಲ, ನಾಳೆ ಮಾಡ್ಬೋದು ಅಂತ ಅಂದ್ಕೊಂಡಿರ್ತೀನಿ. ಆದರೆ ನಾಳೆ ಏನಾಗುತ್ತೋ ಗೊತ್ತಿಲ್ಲ. ಆದ್ರೂ ಗಟ್ಟಿ ಮನ್ಸು ಮಾಡಿ ನಾಳೆಯಿಂದ ಕರೆಕ್ಟಾಗಿ ಮೂರು ವಿಡಿಯೋ ಅಥವಾ ನಾಲ್ಕು ವಿಡಿಯೋ, ನಾಲ್ಕು ಆಗಿಲ್ಲ ಅಂದರೆ ಮೂರು ವಿಡಿಯೋನಾದರೂ ಕರೆಕ್ಟಾಗಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾರು ಏನು ಅನ್ಕೋಬೇಡಿ, ಬರೀ ಯಾವಾಗಲೂ ಇದನ್ನೇ ಹೇಳ್ತಾರೆ ಅಂತ. ಅಂದರೆ ಏನು ಮಾಡೋದು, ಪರಿಸ್ಥಿತಿ ಹಂಗೆ ಆಗ್ಬಿಡುತ್ತೆ. ಅದಕ್ಕೆ ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಇವತ್ತು ಅಷ್ಟೇ, ಏನು ತೊಂದರೆ ಇಲ್ಲ, ನಾಲ್ಕು ವೀಡಿಯೋ ಹಾಕಬೇಕು ಅಂತ ಅಂದ್ಕೊಂಡೆ, ಆದರೆ ಮೊಬೈಲ್ ಕೈ ಕೊಡ್ತು. ನಿಮ್ಗೊಂದ್ಸಲ ಹೇಳಿದ್ದೀನಿ, ಒಂದು ವಿಡಿಯೋ ಮಾಡೋಕ್ಕೆ ಒನ್ ಅವರ್ ಬೇಕು, ಅಪ್ಲೋಡ್ ಮಾಡೋಕ್ಕೆ ಒನ್ ಅವರ್ ಬೇಕು, ತುಂಬ ಟೈಮ್ ಇಡುತ್ತೆ. ನಿಮ್ಗಿಷ್ಟೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದರೆ, ನೀವೆಲ್ಲರೂ ಅನ್ಕೋತೀರಾ ವೀಡಿಯೋನೇ ಹಾಕಲ್ಲ, ಸರಿಯಾಗಿ ವೀಡಿಯೋನೇ ಹಾಕಲ್ಲ ಅಂತ. ಅದಕ್ಕೆ ಎಲ್ಲ ಡೀಟೇಲಾಗಿ ಹೇಳ್ತಾ ಇದ್ದೀನಿ. ಈಗಲೂ ಅಷ್ಟೇ, ಇವತ್ತು ಮೂರು ವೀಡಿಯೋ ಅಥವಾ ನಾಲ್ಕು ವೀಡಿಯೋ ಹಾಕಲೇಬೇಕು ಅಂತ ಅಂದ್ಕೊಂಡೆ. ವೀಡಿಯೋ ಮಾಡಾಗಿ ಅಪ್ಲೋಡ್ ಮಾಡ್ತಿದ್ದೀನಿ, ಇನ್ನೇನು ಸ್ವಲ್ಪ ಹೊತ್ತು ಕಂಪ್ಲೀಟ್ ಆಗೋಕೆ. ಅವಾಗ ಒಂದು ಫೋನ್ ಬಂತು, ಇಂಪಾರ್ಟೆಂಟ್ ಕಾಲು, ರಿಸೀವ್ ಮಾಡಿದೆ ಅಷ್ಟೇ. ಬರೀ ಒಂದೇ ನಿಮಿಷಕ್ಕೆ ಮತ್ತೆ ಫಸ್ಟಿಂದ ಅಪ್ಲೋಡ್ ಕೇಳ್ತು. ನನಗಂತೂ ತುಂಬಾ ಬೇಜಾರಾಗೋಯ್ತು. ಒಂದು ವೀಡಿಯೋ ಡೌನ್ಲೋಡ್ ಆಗೋಕ್ಕೆ ಒನ್ ಅವರ್ ಅಥವಾ ಮುಕ್ಕಾಲು ಗಂಟೆ ಬೇಕಾಗುತ್ತೆ. ಅದೇ ನಾವು ವೀಡಿಯೋ ಮಾಡ್ತೀವಲ್ಲ ಆ ಆ್ಯಪಲ್ಲಿ, ಅಷ್ಟು ಅದರಲ್ಲೇ ತುಂಬ ಟೈಮ್ ವೇಸ್ಟ್ ಆಗೋದು. ಅದಕ್ಕೆ ಏನು ಸೊಲ್ಯೂಷನ್ ಅಂತ ನನಗೆ ಗೊತ್ತಿಲ್ಲ. ಇಲ್ಲಿವರೆಗೂ ಅದೇ ಥರ ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಈ ಥರ ವೀಡಿಯೋಸ್ ಮಾಡೋರು ಎಲ್ರಿಗೂ ಗೊತ್ತಿರುತ್ತೆ ಅನಿಸುತ್ತೆ, ಅಥವಾ ನನಗೆ ಏನೋ ಗೊತ್ತಿಲ್ವೋ, ನನಗೊಂದು ಅರ್ಥ ಆಗ್ತಿಲ್ಲ. ಅದಕ್ಕೆ ಕರೆಕ್ಟ್ ಟೈಮ್ಗೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗ್ತಿಲ್ಲ. ದಯವಿಟ್ಟು ದಯವಿಟ್ಟು ಕ್ಷಮಿಸಿ. ನಾಳೆಯಿಂದ ವೀಡಿಯೋ ಹಾಕ್ಬೇಕು ಅಂದ್ಕೊಂಡಿದ್ದೀನಿ ಕರೆಕ್ಟಾಗಿ. ಖಂಡಿತವಾಗ್ಲೂ ನನ್ನ ಎಫರ್ಟು ಕಷ್ಟಪಟ್ಟು ಮಾಡ್ತೀನಿ. ಈ ಥರ ಮೊಬೈಲೇ ತೊಂದರೆ ಆದರೆ ಅಥವಾ ಆ್ಯಪ್ ತೊಂದರೆ ಆದರೆ ನಾನು ಏನು ಮಾಡಲಿ, ನನಗೂ ತುಂಬಾ ಬೇಜಾರಾಗುತ್ತೆ. ಇವಾಗ ಎರಡನೇ ವೀಡಿಯೋ ಹಾಕಿದ್ನಲ್ಲ, ಅದು ಅಷ್ಟೇ, ಅದು ಎರಡು ಗಂಟೆಗೆ ಅಪ್ಲೋಡ್ ಆಗಬೇಕಿತ್ತು. ಅದೇ ಒಂದು ಫೋನ್ ಬಂದ ತಕ್ಷಣ ಮತ್ತೆ ಅದು ಹೋಗಿ ಫಸ್ಟಿಂದ ಕೇಳ್ತು. ಅದಕ್ಕೆ ಮತ್ತೆ ಮೂರು ಗಂಟೆಗೇನೋ ಆಯಿತು ಆ ವಿಡಿಯೋ. ಈ ರೀತಿ ಒಂದೊಂದ್ಸಲ ಆಗುತ್ತೆ, ಏನು ಮಾಡೋದು, ಹೋಗ್ಲಿ ಬಿಡಿ. ಮತ್ತು ಗುಡ್ ನ್ಯೂಸ್ ಏನಪ್ಪ ಅಂದರೆ, ಈಗಾಗಲೇ ನಿಮಗೆ ತಮ್ಮನೇಲಿ ನೋಡಿ ಎಲ್ರಿಗೂ ಗೊತ್ತಾಗಿರುತ್ತೆ, ಅದ್ರ ಬಗ್ಗೆ ಮಾತಾಡೋಣ. ಇವತ್ತು ನಾನು ತುಂಬ ಖುಷಿಯಾಗಿರೋ ಕಾರಣ ನಿಮ್ಮಿಂದನೇ ಫೈನಲಿ ಯೂಟ್ಯೂಬ್ ಫಸ್ಟ್ ಪೇಮೆಂಟ್ ಸಿಕ್ತು ನನಗೆ. ನಾನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ನವಂಬರ್ಗೆ, ಅಂದರೆ ಲಾಸ್ಟ್ ಮಂತ್ಗೆ ಎರಡು ವರ್ಷ ಕಂಪ್ಲೀಟ್ ಆಯಿತು. ಹಾಂ, ಎರಡು ವರ್ಷ ಹೆಂಗಿತ್ತು ಅಂದರೆ ಅಂದರೆ ಕರೆಕ್ಟಾಗೂ ನನ್ನ ವೀಡಿಯೋಸು ಡೈಲಿ ಅಪ್ಲೋಡ್ ಮಾಡ್ತಿರ್ಲಿಲ್ಲ, ಈಗೊಂದು ಸಿಕ್ಸ್ ಮಂತಿಂದ ಅಷ್ಟೇ ಸ್ವಲ್ಪ ರೆಗ್ಯುಲರ್ ಆಗಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಿರೋದು. ತುಂಬಾ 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 ಕಷ್ಟ ಆಯಿತು ಮಾತ್ರ ನನಗೆ, ಅದನ್ನಂತೂ ಹೇಳೋಕ್ಕೆ ಆಗಲ್ಲ. ಎಷ್ಟು ಬೇಜಾರಾಗಿದೆ, ಎಷ್ಟು ತುಂಬ ಸ್ಟ್ರಗಲ್ ಇತ್ತು, ಕಣ್ಣೀರು ಹಾಕ್ಬಿಟ್ಟಿದ್ದೀನಿ. ಯಾಕೆ ಎಲ್ರಿಗೂ ಆಗುತ್ತೆ, ನನಗೆ ಯಾಕೆ ಆಗ್ತಿಲ್ಲ ಅಂತ ತುಂಬಾ ಬೇಜಾರು ಮಾಡ್ಕೊಂಡಿದ್ದೀನಿ. ಹೇಳ್ಬೇಕು ಅಂದರೆ ತುಂಬಾ ಅತ್ತಿದ್ದೀನಿ. ಆದರೂ ನನ್ನ ಪ್ರಯತ್ನ ಮಾತ್ರ ನಾನು ಬಿಟ್ಟಿಲ್ಲ. ದೇವರಲ್ಲಿ ನಂಬಿಕೆ ಇಟ್ಟು ಕಷ್ಟಪಟ್ಟು ಪ್ರಯತ್ನ ಮಾಡಿದ್ದೀನಿ. ಕೊನೆಗೆ ಅದಕ್ಕೆ ಪ್ರತಿಫಲನೂ ಸಿಕ್ತು. ಇದಕ್ಕೆಲ್ಲ ಮುಖ್ಯ ಕಾರಣ ಅಂದರೆ ನೀವೇನೆ. ನೀವು ವೀಡಿಯೋಸ್ ನೋಡಿದ್ರೇ, ನೀವು ಇಷ್ಟಪಟ್ಟು ನೋಡೋದ್ರಿಂದನೇ ನನಗಿವತ್ತು ಆ ಅಮೌಂಟ್ ಬಂದಿತ್ತು, ನಿಮ್ಮಿಂದಾನೇ. ನೀವು ವೀಡಿಯೋಸ್ ನೋಡಿಲ್ಲ ಅಂದಿದ್ರೆ ನನಗೇನು ಬರ್ತಾ ಇರಲಿಲ್ಲ. ಸೊ ತುಂಬ ಸ್ಪೆಷಲಿ thanks ನಿಮಗೆ, ನನ್ನ ವೀವರ್ಸ್ಗೆ. ನಿಮ್ಮೆಲ್ರಿಗೂ ನನ್ನ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ನನಗಂತೂ ಇವತ್ತು ಎಷ್ಟು ಖುಷಿ ಆಗ್ತಿದೆ ಅಂದರೆ ಹೇಳೋಕ್ಕೆ ಆಗ್ತಿಲ್ಲ. ಈ ಖುಷಿಗೆಲ್ಲ ನೀವೇನೇ ಕಾರಣ, ನಿಮ್ಮಿಂದನೇ ನಾವು. ನಿಮ್ಮೆಲ್ರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ತುಂಬ thanks. ಮತ್ತು ನಿಮ್ಗೆ ಇನ್ನೊಂದು ಕಿವಿ ಮಾತು ಹೇಳ್ಬೇಕಂದ್ರೆ, ಯಾರಾದರೂ ಹೌಸ್ ವೈಫ್ ಆದರೆ ಅಥವಾ ಮನೇಲೇ ಇದ್ದರೆ ಅಥವಾ ಕೆಲ್ಸಕ್ಕೆ ಹೋಗೋರೇ ಆಗಿರ್ಬೋದು, ಇವಾಗೇನು ಮೊಬೈಲ್ ಫೋನ್ ಯಾರ ಹತ್ರ ಇರಲ್ಲ, ಎಲ್ಲರ ಹತ್ರನೂ ಪ್ರತಿಯೊಬ್ಬರ ಹತ್ರನೂ ಮೊಬೈಲ್ ಇರುತ್ತೆ. ನೀವು ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೋಬೋದಲ್ವಾ? ಅಂದರೆ ಖಂಡಿತವಾಗ್ಲೂ ಇವಾಗಲೇ ಆಗುತ್ತೆ, ಇಷ್ಟೇ ದಿನಕ್ಕಾಗುತ್ತೆ, ಇಷ್ಟೇ ಅಮೌಂಟ್ ಬರುತ್ತೆ ಅಂತ ಮೊದಲೇ ಎಕ್ಸ್ಪೆಕ್ಟ್ ಮಾಡಬಾರ್ದು. ನಂಬಿಕೆ ಇರಬೇಕು, ಆದರೆ ಇಷ್ಟೇ ದಿನಕ್ಕೆ ಆಗುತ್ತೆ ಅಂತ ಅನ್ಕೋಬಾರ್ದು. ಈ ಫೀಲ್ಡಲ್ಲಿ ಅಂದರೆ ತುಂಬ ಫೇಮಸ್ ಆಗಿರೋರಿಗೆ ಯೂಟ್ಯೂಬ್ ಚಾನಲ್ ಮಾಡೋದು ತುಂಬಾ ಈಸಿ. ಆದರೆ ಫೇಮಸ್ ಆಗಿಲ್ಲದೆ ಇರೋರಿಗೆ, ಸಾಮಾನ್ಯ ಜನರಿಗೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಪೇಮೆಂಟ್ ತಗೋತೀನಿ ಅನ್ನೋದು ಬಹಳ ಬಹಳ ಕಷ್ಟ. ಹಂಗಂತ ಎಲ್ರಿಗೂ ಒಂದೇ ಥರ ಇರಲ್ಲ. ನಂಬಿಕೆ ಇಟ್ಟು ನಮ್ಮ ಪ್ರಯತ್ನ ನಾವು ಮಾಡಬೇಕಷ್ಟೆ. ನೀವು ಅಷ್ಟೇ ಎಲ್ಲರೂ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಳ್ಳಿ, ಅದರಲ್ಲಿ ಏನು ಕಳ್ಕೊತೀರಾ? ಇದೇ ಥರ ವೀಡಿಯೋಸ್ ಮಾಡಬೇಕು, ಕಂಟೆಂಟ್ ಏನಾದರೂ ಆಗಲಿ, ಯಾವ ಕ್ಯಾಟಗರಿ ಆದರೂ ಪರವಾಗಿಲ್ಲ, ನಿಮ್ಗೇನು ಇಷ್ಟನೋ ನಿಮ್ಗೇನು ಬರುತ್ತೋ ಅದನ್ನು ಮಾಡಿ. ತಾಳ್ಮೆಯಿಂದ ಕಾಯಿರಿ. ಯೂಟ್ಯೂಬ್ ಚಾನಲ್ ಮಾಡೋರಿಗೆ ತಾಳ್ಮೆ ಅನ್ನೋದು ತುಂಬಾ ಮುಖ್ಯ. ತಾಳ್ಮೆ ಇದ್ರೇ ಸಕ್ಸಸ್ ಆಗೋದು. ಅದನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ನನಗೆ ಎಷ್ಟೇ ಬೇಜಾರಾದರೂ ಕೆಲವೊಂದು ಸಲ ಇದ್ರ ಸಹವಾಸನೇ ಸಾಕಪ್ಪ, ಇದನ್ನು ಯಾಕಾದರೂ ಮಾಡಿದ್ನೋ, ಸುಮ್ಮನೆ ನಾರು ಇದ್ದಿದ್ರೆ ಈ ರೀತಿ ಆಗ್ತಿರ್ಲಿಲ್ವೇನೋ, ನಾನು ಆರಾಮಾಗಿ ಬೇರೆ ಯೋಚನೆ ಮಾಡ್ಕೊಂಡು ಸುಮ್ಮನೆ ಇರ್ಬೋದಿತ್ತು ಅಂತ ಅನ್ನಿಸ್ತು. ಈ ಕಡೆ ವೀಡಿಯೋಸ್ ಮಾಡೋಕ್ಕೂ ಆಗ್ತಿಲ್ಲ, ಬಿಟ್ಬಿಡೋಕ್ಕೂ ಆಗ್ತಿಲ್ಲ. ತುಂಬಾ ತುಂಬಾ ಕಷ್ಟ ಆಯಿತು. ಆದರೂ ಒಂದು ಬಲವಾದ ನಂಬಿಕೆಯಿಂದ ಮುಂದುವರ್ಸ್ಕೊಂಡು ಬಂದಿದ್ದಕ್ಕೆ ಇವತ್ತಿಗೆ ಸಾರ್ಥಕ ಆಯಿತು. ಪೇಮೆಂಟ್ ಬಂದಿದ್ದು ಇಪ್ ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕಲ್ಲಿ, ಒಂದು ಆರು ದಿನ ಆಗಿದೆ ಅಷ್ಟೇ. ಇಪ್ಪತ್ನಾಲ್ಕನೇ ತಾರೀಕಲ್ಲಿ ನನಗೆ ಪೇಮೆಂಟು ನನ್ನ ಅಕೌಂಟಿಗೆ ಬಂದಿದ್ದು, ನಾನು ಮೆಸೇಜ್ ನೋಡಿದ್ದು. ಪಟ್ಟಂತ ಮೆಸೇಜ್ ಬಂದ ತಕ್ಷಣವೇ ನೋಡಿದ್ದೀನಿ. ನೋಡಿದ ತಕ್ಷಣ ತುಂಬ ತುಂಬಾ ಖುಷಿ ಆಯಿತು. ಅವತ್ತಿಂದನೂ ಪೇಮೆಂಟ್ ಬಂದಿರೋ ವಿಷಯನ ಹೇಳ್ಬೇಕು, ಈ ವಿಡಿಯೋ ಮಾಡಬೇಕು ಅಂತ ತುಂಬಾ ಕಾಯ್ತಾ ಇದ್ದೆ, ಮಾಡೋಕ್ಕಾಗಲಿಲ್ಲ. ಇವತ್ತು ಮಾಡ್ತಾಯಿದ್ದೀನಿ. ನಿಮ್ಗೆ ಹೇಳೋದು ಅಷ್ಟೇ, ಒಂದು ಚಾನಲ್ ಕ್ರಿಯೇಟ್ ಮಾಡ್ಕೊಳ್ಳಿ, ವೀಡಿಯೋಸ್ ಅಪ್ಲೋಡ್ ಮಾಡಿ. ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ ಮಾಡಿ. ಡೈಲಿ ವೀಡಿಯೋಸ್ ಮಾಡೋಕ್ಕಾದರೆ ಡೈಲಿ ಹಾಕಿ. ಡೈಲಿ ಹಾಕೋಕ್ಕಾಗಿಲ್ಲ ಅಂದರೆ ಒಂದಿನ ಬಿಟ್ಟು ಒಂದಿನ ಹಾಕಿ. ಅದು ಆಗಿಲ್ಲ ಅಂದರೆ ಎರಡು ದಿನಕ್ಕೊಂದ್ಸಲ ಅಥವಾ ಮೂರು ದಿನಕ್ಕೊಂದ್ಸಲ. ಈ ರೀತಿ ಕನ್ಸಿಸ್ಟೆನ್ಸಿ ತುಂಬ ಇಂಪಾರ್ಟೆಂಟು. ಇವಾಗ ಒಂದು ದಿನಕ್ಕೆ ಒಂದು ಎರಡು ಮೂರು ವೀಡಿಯೋ ಹಾಕೋದು, ಮತ್ತು ಒಂದು ವಾರ ಬಿಟ್ಬಿಡೋದು, ಆ ರೀತಿ ಮಾಡಬಾರ್ದು. ಡೈಲಿ ಹಾಕಿದ್ರೆ ಡೈಲಿ ಹಾಕಿ, ಇಲ್ಲ ಒಂದಿನ ಬಿಟ್ಟು ಒಂದಿನ, ಇಲ್ಲ ಎರಡು ದಿನ ಬಿಟ್ಟು ಎರಡು ದಿನ, ಆ ರೀತಿ ಅದೇ ರೀತಿ ಮಾಡ್ಕೊಂಡು ಹೋಗಿ. ಹೇಳೋಕ್ಕಾಗಲ್ಲ, ರಾತ್ರೋರಾತ್ರಿ ನಿಮ್ಮ ವೀಡಿಯೋ ವೈರಲ್ ಆಗ್ಬೋದು. ನಾನು ಅಷ್ಟೇ ಪ್ರತಿದಿನ ಪ್ರತಿ ಕ್ಷಣ ಕಾದಿದ್ದೀನಿ, ಇವಾಗಾಗುತ್ತೆ ಇವತ್ತಾಗುತ್ತೆ, ಒಂದಲ್ಲ ಒಂದಿನ ವೈರಲ್ ಆಗುತ್ತೆ ಅಂದ್ಬಿಟ್ಟು ಪ್ರತಿದಿನ ಕಾದಿದ್ದೀನಿ. ಆದರೂ ಈಗಲೂ ಏನು ತುಂಬ ವ್ಯೂಸ್ ಬರ್ತಿಲ್ಲ, ಆದರೆ ಇನ್ನೂ ಜಾಸ್ತಿ ಆಗುತ್ತೆ ಅನ್ನೋ ನಂಬಿಕೆ ಮೇಲೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತು ಯಾರು ಮಧ್ಯ ಮಧ್ಯ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಒಂದು ತಿಂಗಳು ಗ್ಯಾಪ್ ಕೊಡಬೇಡಿ, ಅವಾಗ ತುಂಬಾ ಕಷ್ಟ ಆಗುತ್ತೆ, ವ್ಯೂಸ್ ತುಂಬ ಡೌನ್ ಆಗಿಬಿಡುತ್ತೆ. ಅದನ್ನು ಮತ್ತೆ ಮೊದಲಿನ ಥರ ರಿಕವರಿ ಮಾಡೋದು ತುಂಬಾ ಕಷ್ಟ. ನನಗೂ ಮೊದಲು ಚೆನ್ನಾಗೇ ವ್ಯೂಸ್ ಬರ್ತಿತ್ತು, ಒಂದು ತಿಂಗಳು ಮಾನಿಟೈಸೇಷನ್ ರಿಜೆಕ್ಷನ್ ಆಗಿ ಒಂದು ತಿಂಗಳು ವೀಡಿಯೋಸ್ ಮಾಡೋದೇ ನಿಲ್ಲಿಸ್ಬಿಟ್ಟೆ. ಅದಕ್ಕೆ ತುಂಬಾ ತುಂಬ ವ್ಯೂಸ್ ಕಮ್ಮಿ ಆಯಿತು. ಅದರಿಂದ ನಾನು ಫಸ್ಟ್ ಪೇಮೆಂಟ್ ತೊಗೊಳಕ್ಕೆ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಮಾಡೋಕ್ಕೆ ನಾಲ್ಕೈದು ತಿಂಗಳು ಬೇಕಾಯಿತು. ಅದಕ್ಕೆ ತುಂಬ ದಿನ ಹದಿನೈದು ದಿನದ ಮೇಲೆ ಯಾರೂ ಗ್ಯಾಪ್ ಕೊಡಬೇಡಿ, ಒಂದು ವಾರದವರೆಗೂ ಓಕೆ, ಒಂದು ವಾರದ ಮೇಲೆ ಗ್ಯಾಪ್ ಕೊಟ್ಬಿಟ್ರೆ ವೀಡಿಯೋ ಮಾಡಿದೆ ವ್ಯೂಸ್ ತುಂಬ ಕಮ್ಮಿ ಆಗುತ್ತೆ. ಸೊ ನೋಡ್ಕೊಳ್ಳಿ. ಮತ್ತು ನೀವು ಮಾಡೋ ಕಂಟೆಂಟ್ ಚೆನ್ನಾಗಿದ್ದರೆ ಆದಷ್ಟು ಬೇಗ ನಿಮ್ಮ ಚಾನಲ್ ಗ್ರೋ ಆಗುತ್ತೆ. ಯಾರ್ಯಾರ್ದೆಲ್ಲ ಯೂಟ್ಯೂಬ್ ಚಾನಲ್ ಇದೆ ಅವರೆಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಆಲ್ the best. ಇನ್ನೂ ಪೇಮೆಂಟ್ ಬರದೇ ಇರೋರಿಗೆ, ಇನ್ನೂ ಮಾನಿಟೈಸೇಷನ್ ಆಗದೇ ಇರೋರಿಗೆ ಎಲ್ರಿಗೂ ಆದಷ್ಟು ಬೇಗ ಒಳ್ಳೇದಾಗಲಿ, ಆದಷ್ಟು ಬೇಗ ಎಲ್ಲ ಆಗಲಿ ಅಂತ ನಾನು ದೇವರಲ್ಲಿ ಬೇಡ್ಕೋತೀನಿ. ಸರಿ ಆಯಿತು, ತುಂಬ ಮಾತಾಡೋದು ಬೇಡ, ಮೇಯ್ನ್ ವಿಷಯಕ್ಕೆ ಬರೋಣ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಯುಟ್ಯೂಬ್ ಪೇಮೆಂಟ್ ತಗೋಬೇಕು ಅಂದರೆ ಮಿನಿಮಮ್ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಮಾಡಬೇಕಂತ. ನಾನು ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಮಾಡೋಕ್ಕೆ ನಾಲ್ಕೈದು ತಿಂಗಳು ತಗೊಂಡೆ, ನೂರ ಐದು ಡಾಲರ್ ಅಷ್ಟೇ ಕಂಪ್ಲೀಟ್ ಮಾಡಿದ್ದು. ಜುಲೈಯಿಂದ ನವೆಂಬರ್ವರೆಗೂ ನೂರ ಐದು ಡಾಲರ್ ಅಷ್ಟೇ ಕಂಪ್ಲೀಟ್ ಮಾಡೋಕ್ಕಾಗಿದ್ದು. ಆ ಪೇಮೆಂಟು ಡಿಸೆಂಬರಲ್ಲಿ ಬಂತು, ಡಿಸೆಂಬರ್ ಇಪ್ಪತ್ನಾಲ್ಕರಲ್ಲಿ. ಎಷ್ಟಪ್ಪ ಅಂದರೆ ತುಂಬ ಬಿಗ್ ಅಮೌಂಟ್ ಇರದೇ ಇರ್ಬೋದು, ಆದರೆ ನಾವು ಕಷ್ಟಪಟ್ಟು ದುಡ್ದಿದ್ದು ಎಷ್ಟೇ ಆದರೂ ಅದು ನಮ್ಗೆ ತುಂಬ ಖುಷಿ ಇರುತ್ತೆ. ಮತ್ತು ಯೂಟ್ಯೂಬಲ್ಲಿ ರೂಲ್ಸ್ ಇದೆ ಅಂತ ಅಂತಾರೆ, ಯೂಟ್ಯೂಬ್ ಪೇಮೆಂಟ್ನ ಬಂದಿರೋದನ್ನ ಡೈರೆಕ್ಟಾಗಿ ಅಮೌಂಟ್ ಹೇಳ್ಬಾರ್ದು ಅಂತ ಕೆಲವ್ರು ಹೇಳ್ತಾರೆ, ಏನು ತೊಂದರೆ ಇಲ್ಲ, ಆದರೆ ಯಾಕೆ ಬೇಕು ಡೈರೆಕ್ಟಾಗಿ ಹೇಳಿ, ಬೇರೆ ಏನಾದರೂ ಪ್ರಾಬ್ಲಮ್ ಆಗಿ. ಅದಕ್ಕೆ ಇಂಡೈರೆಕ್ಟಾಗಿ ನಿಮ್ಗೆ ಅರ್ಥ ಆಗೋಂಗೆ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ನನಗೆ ಯೂಟ್ಯೂಬ್ ಫಸ್ಟ್ ಪೇಮೆಂಟ್ ಎಷ್ಟು ಬಂತು ಅಂದರೆ ಸೀರೆ ಬೆಲೆ ಮುಖಾಂತರ ನಿಮ್ಗೆ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಒಂದು ಸೀರೆ ಬೆಲೆ ನಾಲ್ಕು ಸಾವಿರದ ಐನೂರು ರೂಪಾಯಿ ಆದರೆ ಆ ಥರ ನಾಲ್ಕೂವರೆ ಸಾವಿರ ರೂಪಾಯಿನ ಸೀರೆನ ಎರಡು ತಗೋಬೋದು. ಅರ್ಥ ಆಯ್ತಾ? ಅರ್ಥ ಆಯಿತು ಅಂತ ಅನ್ಕೋತೀನಿ. ನಾಲ್ಕೂವರೆ ಸಾವಿರ ರೂಪಾಯಿ ಸೀರೆನ ಎರಡು ತಗೋಬೋದು. ಒಂದು ಸೀರೆ ಬೆಲೆ ನಾಲ್ಕೂವರೆ ಸಾವಿರ ಆದರೆ ಎರಡು ಸೀರೆಗೆ ಎಷ್ಟಾಯಿತು? ಅಷ್ಟೇ ದುಡ್ಡು ನನಗೆ ಬಂದಿದ್ದು. ತುಂಬ ತುಂಬ ಖುಷಿಯಾಗಿದ್ದೀನಿ, ತುಂಬ ಖುಷಿಯಾಯಿತು. ಇದೆಲ್ಲ ನಿಮ್ಮಿಂದ ನೀವೇ ಕೊಟ್ಟಿದ್ದು, ನಿಮ್ಮೆಲ್ರಿಗೂ ತುಂಬಾ thanks. Second payment ಬಂದಾಗಲೂ ವಿಡಿಯೋ ಮಾಡಿ ಹೇಳ್ತೀನಿ ಎಷ್ಟು ಬಂತು, ಯಾವಾಗ ಬಂತು ಅಂತ, ಓಕೆನಾ? ಮತ್ತು ಇವಾಗ ಬಂದಿರೋ ಪೇಮೆಂಟ್ನ ಆ ದುಡ್ಡನ್ನು ಏನು ಮಾಡಿದೆ ಅಂದರೆ, ನಾನು ಮೊದಲೇ ಎರಡು ವರ್ಷದಿಂದ ಅಂದರೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ ದಿನವೇ, ಅಂದರೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋಕ್ಕೂ ಮುಂಚೆನೇ ದೇವರಲ್ಲಿ ಬೇಡ್ಕೊಂಡಿದ್ದೆ ನಾನು. ನಾನು ಈ ರೀತಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದು ಒಳ್ಳೇದಾಗಿ ಸಕ್ಸಸ್ ಆಗಿ ಪೇಮೆಂಟ್ ಬಂದರೆ ಮೊದಲನೇ ಪೇಮೆಂಟ್ ಪೂರ್ತಿ ಪೂರ್ತಿ ಸಂಬಳನೂ ಕಾಣಿಕೆ ಹಾಕ್ಬಿಡ್ತೀನಿ ಅಂತ ಆ ರೀತಿ ಹರಕೆ ಮಾಡ್ಕೊಂಡಿದ್ದೆ ಆವಾಗಲೇ ಚಾನಲ್ ಶುರು ಮಾಡಿದಾಗ. ಸೊ ಇವಾಗ ಚಾನಲ್ ಸಕ್ಸಸ್ ಕೂಡ ಆಯಿತು, ಪೇಮೆಂಟ್ ಕೂಡ ಬಂತು. ಆ ಬಂದಿರೋ ಪೇಮೆಂಟ್ನ ಪೂರ್ತಿ ಸಂಬಳನೂ ದೇವ್ರಿಗೆ ಕಾಣಿಕೆ ಹಾಕಿದ್ದೀನಿ, ಆಲ್ರೆಡಿ ಹಾಕಿದ್ದೀನಿ. ಅದರಲ್ಲಿ ಒಂದು ರೂಪಾಯಿನೂ ಬಳಸಿಲ್ಲ ನನ್ನ ಸ್ವಂತಕ್ಕೆ ಅಂತ. ನಾನು ಏನು ಹರಕೆ ಮಾಡ್ಕೊಂಡಿದ್ನೋ ಆ ಹರಕೆ ಕೂಡ ತೀರಿಸಿದ್ದೀನಿ. ನನಗಂತೂ ತುಂಬಾ ಖುಷಿ ಆಯಿತು. ಗೊತ್ತಾಯ್ತಲ್ಲ ಎಷ್ಟು ಬಂತು ಅಂತ. ನೀವು ಅಷ್ಟೇ ಒಂದೊಂದು ಚಾನಲ್ನ ಕ್ರಿಯೇಟ್ ಮಾಡಿಕೊಂಡು ವೀಡಿಯೋಸ್ ಹಾಕ್ತಾ ಬನ್ನಿ, ಯಾವಾಗಾದರೂ ಆಗಲಿ. ನಾವು ಅಷ್ಟೇ ಮೊದಲು ಅಯ್ಯೋ ನಮ್ಮ ಕೈಲಿದೆಲ್ಲ ಆಗುತ್ತಾ, ಇದು ನಮ್ಗೆ ಸಾಧ್ಯನಾ, ಈ ರೀತಿ ಎಲ್ಲ ತುಂಬ ಯೋಚನೆ ಮಾಡಿ ಏನಾದರೂ ಆಗಲಿ ಅಂತ ಒಂದು ಗಟ್ಟಿ ನಿರ್ಧಾರ ಮಾಡಿ ಇವತ್ತು ಆ ಸಕ್ಸಸ್ ಕಂಡಿದ್ದೀನಿ. ಎಲ್ರಿಗೂ ಒಳ್ಳೇದಾಗುತ್ತೆ. ನಿಯತ್ತಾಗಿ ಪ್ರಯತ್ನ ಪಟ್ಟರೆ ಆ ದೇವರು ಖಂಡಿತವಾಗ್ಲೂ ಕೈ ಹಿಡಿತಾನೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಫಸ್ಟ್ ಪೇಮೆಂಟ್ ಎಷ್ಟು ಬಂತು, ಅದನ್ನು ಏನು ಮಾಡಿದೆ ಅಂತ. ಇದನ್ನ ಹೇಳಕ್ಕೆ ಅಂತಲೇ ವಿಡಿಯೋ ಮಾಡಿದೆ. ಸೆಕೆಂಡ್ ಪೇಮೆಂಟ್ ಬಂದಾಗಲೂ ಎಷ್ಟು ಬಂತು ಅಂತ ನಿಮಗೆ ತಿಳಿಸ್ತೀನಿ. ನೀವೆಲ್ಲರೂ ಹೀಗೆ ನನಗೆ ಸಪೋರ್ಟ್ ಮಾಡ್ತೀರಿ, ವೀಡಿಯೋಸ್ ನೋಡಿ ಆದಷ್ಟು ಶೇರ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಮತ್ತೆ ನಿಮ್ಮೆಲ್ಲರಿಗೂ thank you so much.
ಮತ್ತೆ ನಿಮ್ಮೆಲ್ಲರಿಗೂ thank you so much.
ಹೀಗೆ ಸಪೋರ್ಟ್ ಮಾಡ್ತೀರಿ. ಬಾಯ್. ನಾಳೆಯಿಂದ ಕರೆಕ್ಟಾಗಿ ವೀಡಿಯೋ ಮಾಡಬೇಕು, ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನನ್ನ ಕಡೆಯಿಂದ ಪ್ರಯತ್ನ ಮಾಡ್ತೀನಿ. ಮೊಬೈಲಿಂದ ಏನಾದರೂ ಟೆಕ್ನಿಕಲ್ ಇಶ್ಯೂಸ್ ಆದರೆ ದಯವಿಟ್ಟು ಕ್ಷಮೆ ಇರಲಿ.